ಹಲೋ ಕುഞ്ഞಕ್ಕ.
ಹಲೋ ದೊಡ್ಡಣ್ಣ, ನಿನ್ನ ಸ್ವರ ಎಂತಯ ದರಬರ ಅಂತ ಕೇಳ್ದೆ, ದಬ್ಬೆ ಮಟ್ಟೆ ಮಡಿಕೆಗೆ ಬೊಟ್ಟಿದಂಗೆ.
ಎಂತ ಕುഞ്ഞಕ್ಕ? ಅದು ನಾ ಸುಳ್ಯಕ್ಕೆ ಹೋಗಿದ್ದೆ ನಿನ್ನೆ ಆತಾ.
ಹಾ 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 ಹಾ.
ಅಲ್ಲಿ ನೀರು ಕುಡ್ದದನ್ನ ಅದು ಮೊದಲೆಲ್ಲ ನಾವು ಹರಿಯುವ ನೀರು ಹಾಲಿಗೆ ಸಮ ಅಂತ ಗಾದೆ ಎಲ್ಲ ಇತ್ತು, ಹಂಗೆ ಏನ ಹಾಕಿತ್ತರೆ.
ಹೌದು. ಹಾ.
ಈಗ ಹಳ್ಳದ ನೀರಿಗೆ ಅದಕ್ಕೆ ಕೋಳಿ ಕರ್ಲು ಪ್ಲಾಸ್ಟಿಕ್ ಎಂತದೆಲ್ಲ ಕರ್ಮ ಹಾಕುದು ಆತಾ.
ಹೌದು, ತರಕಾರಿ ಒಳ್ದದರ ಸಹ ಪೂರ ಅದಕ್ಕೆ ತಗೊಂಡೋಗಿ ಸೊರ್ಗುದು ಗಡ.
ಹಾ, ಹಂಗೆ ಇಡೀ ನೀರು ಹಾಳಾಗಿ ಹೊಟ್ಟು ಹಂಗೆ ಕಂಡದೆ ಅದು.
ಹಾ ಹಾ. ಮತ್ತೆ ಒಂದುಟ್ಟುಯ ನೀರೆಲ್ಲ <clears throat> ನಿನ್ನ ಸ್ವರಕ್ಕೆ ಕಣ್ಣು ಮುಟ್ಟಿರೋಕು.
ಸ್ವರ ಇಡೀ ತಂಗಿತ್ತು. ಹ.
ನೀ ಮೊನ್ನೆ ಆಡುಂಜದವರ ಮದುವೆಗೆ ನೀನೇ ಗಡ ಊರ್ಗೌಡ, ಹೌದಾ?
ಹೌದು, ನಾನೇ ಊರುಗೌಡ.
ಹಾ ಹಾ
ನಾ ಬಾರಿ ಲಾಯ್ಕಿಲಿ ಹೇಳಿಲೆ.
ಹಾ
ಹೇಳಿ ಆದ ಮೇಲೆ ಎಲ್ಲೋ ಬಂದು ನಂಗೆ ಒಂದು ಲಾತೆ, ಅಣ್ಣ ಬಾರಿ ಲಾಯ್ಕೆ ಔಟು ನಿಮ್ಮ ಸ್ವರ ಅಂತ ಹೇಳಿದ್ರೆ ಮೆಂಟೆಗೆ ಬೊಡ್ದಂಗೆ ಕೇಳ್ದೆ ಅಂತ ಹೇಳ್ದ.
ಹಾ. ಆ ನೋಡು, ಅಲ್ಲೇ ಕಣ್ಣು ಮುಟ್ಟಿರೋಕದು ಹಂಗೆ.
ಹಾ, ಎಂತದೋ ನಂಗೆ ಗೊತ್ತಿಲ್ಲ, ಅಂತೂ ಸುಮಾರು ಜನ ಬಾರಿ ಲಾಯ್ಕೆ ಔಟು, ಬಾರಿ ಲಾಯ್ಕೆ ಔಟು ನಿನ್ನ ಸ್ವರ.
ಹ್ಮ್. ಹಾ ಹಾ.
ಹ? ನೀ ಹೇಳ್ರೆ ನೀ ಬೇರೆ ಯಾರು ಇಲ್ಲೇ ನಿನ್ನಂಗೆ ಹೇಳೋ ಅಂತೆಲ್ಲ ಹೇಳ್ದು.
ಹ್ಮ್ ಹ್ಮ್.
ಹ್ಮ್.
ಖಂಡಿತಯ್ಯ, ನಿಂಗೆ ಕಣ್ಣು ಮುಟ್ಟಿಟ್ಟು ನಿಂಗೆ ಗೊತ್ತಲೇ ಕಣ್ಣು ಮುಟ್ ಅದು ಕತೆ ಎಂತ ಅಂತ ಹೇಳಿ ನೀನೇ ಹೇಳ್ದ ಅಂದ್ರೆ ಅದೆಂತದೋ ಕೋಳಿದ ಕತೆ ಹೇಳ್ತಿದ್ದ.
ಹಾ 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 ಹಾ. ಹೌದು, ನಮ್ಮ ಮನೇಲಿ ಒಂದು ಹೆಂಟೆ 15 ಪಿಳ್ಳೆಗಳ ತಕೊಂಡು ಹೋಗ್ಕೊಂಡಿತ್ತು.
ಹಾ ಹಾ
ಅಷ್ಟೇ. ಆ ಮೇಲೆ ಮನೆ ವೆಂಕಪಣ್ಣ ಮಡ್ಡಲ್ಲ, ಅವು ಬಂದು ಓ ಸಾಲೆ ಬಿಟ್ಟತ್, ಟೀಚರ್ ಹೊರಟ ಅಂತ ಹೇಳ್ದ ಆತಾ.
ಹಾ ಹಾ ಹಾ. ಹ್ಮ್. ಪಾಡ್ಚ. ಹಾ
ಆ ಮರುದಿನ ನೋಡು, ಒಂದೊಂದೇ ಪಿಳ್ಳೆಗ ಕಾಲ್ ಕುತ್ತ ಮಾಡಿ ಸಂಜೆ ಹಾಕಕನ ಹಿಂಬೊತ್ತ ಹಾಕಕನ ಉಟ್ಟಲ್ಲ, ಹಿಂಬೊತ್ತಿಗೆ ಎಲ್ಲಾ ಕೋಳಿನ 15 ಪಿಳ್ಳೆಗಳು ಪಡ್ಚಾತ್.
ಹಾ ಹಾ ಹಾ. ಓ ದೇವ್ರೇ, ಛೆ. ಹಾ. ಹಂಗೆ ನಮ್ಮಲ್ಲಿ ಅಂದ ಹಂಗೆ ಆಗಿತ್ತು ಅದು.
ಹಂಗೆ ಕತೆ. ಹ ಹ ಹ ಹ.
ಅಣ್ಣಯ್ಯ ಸಣ್ಣಪ್ಪನ ಮಗ ಬಂದದ್ದು. ನಮ್ಮಲ್ಲಿ ಬಸಳೆ ಚಪ್ಪರ ಗೊತ್ತುಂಟಲ್ಲ ನಿಂಗೆ, ದೊಡ್ಡದು ಪಚ್ಚೆ ಪಚ್ಚೆ ಆಗಿ ಲಾಯ್ಕಿ ಹಬ್ಬಿಕೊಂಡಿತ್ತು.
ಹೌದೌದು,
ಇದು ಹೇಳ್ತು, ಬಸಳೆ ಲಾಯ್ಕ್ ಉಟ್ಟಕ್ಕ ಅಂತ ಹೇಳ್ತು.
ಇಡೀ ಊರಿಗೆ ಪಟ್ಟಕ್.
ಹಾ. ಅದು ಹೇಳ್ದಷ್ಟೇ, ಮರ್ದಿನಂದ ಸೊಪ್ಪು ಪೂರ ಕರ್ಂಚಿ ಪೂರ ಸತ್ತೇ ಹೋತತ್ತ, ಅದರ ಬುಡನೆ ಮುತ್ತಿ ಹೋತತ, ಹಾಂಗೆ ಆಗುಟು.
ಹಾ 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 ಹ. ಹಾ ಹಾ ಹಾ.
ಒಬ್ಬೊಬ್ಬರ ಕಣ್ಣು ಹಾಂಗಿದ್ದದೆ.
ಹೌದು ಹೌದಿಯಾ, ನಮ್ಮ ಮನೆ ಕಲೆ ಒಬ್ಬರದ್ದು ಬಸಳೆ ಚಪ್ಪರ ಬಾರಿ ಲಾಯ್ಕಿತ್ತು.
ಹ. ಹಾ
ಅದಕ್ಕೆ ಇನ್ನೊಬ್ಬ ಎಂತದೋ ಒಂದು ಹೇಳ್ದ ಆತಾ.
ಹಾ ಹಾ
ಮೊದಿನ ಎಲ್ಲಾ ಕರ್ಗಿ ಹೋಗಿ ಈಗ ಒಬ್ಬರು ಅವಕ್ಕಿಬ್ಬರಿಗೆ ಮಾತುಕತೆನೇ ಇಲ್ಲ ಅಂತ ಮಾತಾಡದಿಲ್ಲ, ಒಬ್ಬರ ಮೋರೆ ಮತ್ತೊಬ್ಬ ನೋಡಿದ್ಲೆ.
ಹಾ. ಬಸ. ಹಾ ಹಾ ಹಾ. ಅಷ್ಟಾಗುಟಲ್ಲ ಕಣ್ಣು ಮುಟ್ಟುದು ಅದು.
ಹೌದು ಅಂತ.
ಅಲ್ಲಿ ಇದು ನಮ್ಮ ಮನೆ ಕಲೆ ಅಲ್ಲಿ
ಹ ಹ
ಆಚೆ ಮನೆಯವರ ಜೀಪ್, ಹೊಸ ಜೀಪ್ ಬಂದದ್ದು.
ಹ ಹ ಹ
ಅದು ಹಾರ್ನ್ ಹಾಕಿಕನ ಒಬ್ಬ ವಾದ್ಯ ಅಂತ ಹೇಳ್ತಗಡ, ಯಾರೋ ಒಬ್ಬ.
ಹಾ ಹಾ.
ಅದು ಪೆರೇಂತ ಹಾರ್ನ್ ಹಾಕುದು ನಿಲ್ಸಿದ್ದೇ ಇಲ್ಲ ಗಡ, ಮತ್ತೆ ಅವ ಬಂದು ಮುಟ್ಟಿದ ಮೇಲೆ ನಿಂತದು ಗಡ. ಹಂಗೆಲ್ಲ ಆದೆ.
<laughs> ಹೌದು, ನಮ್ಮ ಮನೇಲಿ ಒಬ್ಬ ಕೆಲಸದವ ಮಧ್ಯಾಹ್ನ ಬಂದು ಕುದ್ದತ್ತು, ಕುದ್ದದು ಊಟ ಮಾಡಿ ಕುದ್ದವ ಮೇಲೆ ಗಂಟೆ ನೋಡ್ತು.
ಹ್ಮ್. ಹಾ ಹಾ ಹಾ
ನೋಡ್ದವ ಹೇಳ್ತು, ಓ ನಾವೆಲ್ಲ ಪುರ್ಸೊತ್ತುಟ್ಟು, ಇದಕ್ಕೆ ಪುರ್ಸೊತ್ತೆ ಇಲ್ಲ ಅಂತ ಹೇಳ್ತು.
ಹಾ. ಹ್ಮ್.
ಗಂಟೆ ನೋಡು ಪಟ್ಟ ಅಲ್ಲೇ ನಿತ್ತದೆ.
ಹೌದಾ, ಗಡಿಯಾರನು ನಿಂತೋತಾ?
ಆ ಗಂಟೆ ಅಲ್ಲೇ ನಿತ್ತೋತು.
ಶಾ.
ಅವನ ನಾಲಿಗೆಯಲ್ಲಿ ಮಚ್ಚೆ ಉಂಟು ಅಂತ ಹೇಳುವೆ ಹಂಗೆ.
ಅಬ್ಬಬ್ಬನ ಕಣ್ಣು. ಹಾ, ಆಗಿರುದಿಯಾ. ಇದು ಮೊನ್ನೆ ನಾ ಮದುವೆಗಕ್ಕನ ಅದು ಪೊರ್ಲು ಸೀರೆ ಪಚ್ಚೆದು ಸೀರೆ ಉಟ್ಟುಕೊಂಡು ಹೋಗಿದ್ದೆ ಲಾಯ್ಕಿ ಕಂಡದೆ ಅಂತ ಹೇಳ್ತಿದ್ದ ಎಲ್ಲವೂ.
ಹ್ಮ್ ಹ್ಮ್. ಹಾ ಹ ಹ ಹಾ ಹಾ ಹಾ
ಇದು ಇದು ದೊಡ್ಡ ಮನೆ, ಅದು ನನ್ನ ಅತ್ತಿಗೆ ಬಂದು ಹೇಳ್ತು, ಸೀರೆ ಲಾಯ್ಕ್ ಉಟ್ಟೆ ಎಲ್ಲಿ ತಕೊಂಡದು ಅಂತ.
ಹಾ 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 ಹಾ.
ನಂಗೆ ಮರ್ದಿನ ತಲೆ ಬೇನೆಲೆ ಅಣ್ಣ, ತಲೆ ಎತ್ತಿಕೆ ಆಗಟಿಲ್ಲೆ ಹಂಗೆಲ್ಲ ಆದೆ ಅದು ಕೆಲವೊಮ್ಮೆ ಕಣ್ಣು ಮುಟ್ಟಿ ಹಾಕಕನ.
ಹೌದು, ಕೆಲವರ ನಾಲಿಗೆ ಉಂಟಲ್ಲ, ಅದು ಭಯಂಕರ ಇದು.
ಹಾ. ಹಾ. ನಾಲಿಗೆನು ಕಣ್ಣು ಕೆಲವೊಮ್ಮೆ ಹೀಗೆ ಮಲ್ತು ನೋಡ್ರೆ ಸಾಕದೆ ಮೇಲಿಂದ ಕೆಳಗೆ ಮತ್ತೆ ಮುಕ್ತು.
ಹೌದೌದು.
ಹಾ.
ಹೌದೌದು.
ಹಂಗೆ.
ನಮ್ಮಲ್ಲೆಲ್ಲ ಈ ಸಣ್ಣದಿರ್ಕಕ್ಕನ ಮಕ್ಕಳಿಗೆ ಒಂದು ದೃಷ್ಟಿ ಬೊಟ್ಟಿಸುದು ಆತ.
ಹಾ. ಹೌದು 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 ಹೌದು.
ಆ,
ಹಾ. ಮತ್ತೆ ಕೈ ಇದು ಅದು ಅದು ದೃಷ್ಟಿ ಬಳೆ ಎಲ್ಲ ಹಾಕುವಲ್ಲ ಕೈಗೆ ಕಾಲಿಗೆ ಎಲ್ಲ.
ನಮ್ ಆ ದೃಷ್ಟಿ ಬಳೆ ಎಲ್ಲ ಹಾಕ್ವೆ.
ಹ್ಮ್. ಅಯ್ಯೋ ಅಯ್ಯೋ ಅಣ್ಣ ಅಣ್ಣ ಅಣ್ಣ, ನನ್ನ ಟ್ಯಾಂಕಿ ಟ್ಯಾಂಕಿ ಮುಕ್ತು ಕಂಡದೆ, ನಾ ಪಂಪ್ ಆಫ್ ಮಾಡಿ ಬನ್ನೆ.
ನಮ್ಮಲ್ಲಿ ಒಂದು. ಹಾ ಹಾ, ಆದು ಆದು ಕುಂಜಕ್ಕ.